ರಷ್ಯಾದಲ್ಲಿ ವಿಶ್ವದಲ್ಲೇ ಅತಿ ದೊಡ್ಡ 6ನೇ ಪ್ರಬಲ ಭೂಕಂಪ ಸಂಭವಿಸಿದೆ. 19.3 ಕಿಲೋಮೀಟರ್ ಆಳದಲ್ಲಿ ಭೂಕಂಪದ ಕೇಂದ್ರಬಿಂದು ಪತ್ತೆಯಾಗಿದೆ. ಇಲ್ಲಿ ಭಾರತೀಯ ಕಾಲಮಾನದ ಪ್ರಕಾರ ಬೆಳಗ್ಗೆ 4:54 ಇಲ್ಲಿ ಭೂಕಂಪ ಆಗಿದೆ. ರಿಕ್ಟರ್ ಮಾಪನದಲ್ಲಿ ಭೂಕಂಪದ ತೀವ್ರತೆ 8.8ರಷ್ಟು ದಾಖಲಾಗಿದೆ. ರಷ್ಯಾದಲ್ಲಿ ಪ್ರಬಲ ಭೂಕಂಪದ ಬೆನ್ನಲ್ಲೇ ಸುನಾಮಿ ಸೃಷ್ಟಿಯಾಗಬಹುದು ಎನ್ನುವ ಆತಂಕ ಕೂಡ ಮನೆ ಮಾಡ್ತಾ ಇದೆ. ಅಲ್ಲಿ ಕುಮ್ಚಟ್ಕಾ ಬಳಿಯಲ್ಲಿ 5 ಮೀಟರ್ ಎತ್ತರದ ಸುನಾಮಿ ಅಲೆಗಳು ಕಾಣಿಸಿಕೊಂಡಿವೆ. ಕುಮ್ಚಟ್ಕಾದಲ್ಲಿ ಸುನಾಮಿ ಎಫೆಕ್ಟ್ ಏನು ಅಂತ ಹೇಳಿದ್ರೆ 5 ಮೀಟರ್, 5 ಅಡಿಯಲ್ಲ, 5 ಮೀಟರ್ ಅಷ್ಟೆತ್ತರದ ಸುನಾಮಿ ಅಲೆಗಳು ಕಾಣಿಸ್ಕೊಂಡಿದೆ. ಕುಮ್ಚಟ್ಕಾದಲ್ಲಿ ಪರ್ವತದ ಒಂದು ಭಾಗ ಸಮುದ್ರಕ್ಕೆ ಜಾರಿಕೊಂಡು ಬಿಟ್ಟಿದೆ. ಪರ್ವತದ ಒಂದು ಭಾಗವೇ ಸಮುದ್ರಕ್ಕೆ ಜಾರಿಕೊಂಡು ಲೀನವಾಗಿಬಿಟ್ಟಿದೆ ಸಮುದ್ರದಲ್ಲಿ. ನೀರಲ್ಲಿ ಕೊಚ್ಚಿ ಹೋದಂಥ ಕರಾವತಿ ತೀರದಲ್ಲಿದ್ದಂಥ ಮನೆಗಳಿವೆ ಇಲ್ಲಿ. ಸುನಾಮಿಯಿಂದಾಗಿ ರಷ್ಯಾದ ಅನೇಕ ಕಟ್ಟಡಗಳಿಗೆ ಇದೀಗ ಹಾನಿಯಾಗಿದೆ ಕೂಡ.
А у нас землетрясение. А у